ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to our YouTube channel. ಮನ ತುಂಬಿದ ಮಡದಿ, ಲೇಖಕಿ ಎಂ ಕೆ ಇಂದಿರಾ. ಈ ಒಂದು ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಳನನ್ನು ಕಂಡಾಗ ದಮಯಂತಿಗೂ ಹೀಗೆ ಆಗಿರಬೇಕು. ಅದಕ್ಕೆ ಅವಳು ದೇವತೆಗಳನ್ನು ಪ್ರಾರ್ಥಿಸಿಕೊಂಡಳು. ನಾನು ಯಾರನ್ನು ಪ್ರಾರ್ಥಿಸಲಿ? ಇಂತಹ ದೇವೋತ್ತಮ ದೇಹದಲ್ಲಿ ಹಣದಾಸೆಯನ್ನು ಹೊತ್ತ ಹೃದಯ ಕುಳಿತಿದೆಯೇ? ಇವರಿಗೆ 10,000 ಸುರಿಯುವವರಿದ್ದಾರೆ. ಕೇವಲ 2,000 ಏಕೆ ಕೇಳಿದರೋ? ಮತ್ತೇನಾದರೂ ಕೃತ್ರಿಮವಿದೆಯೇ ಇವರಲ್ಲಿ? ಈ ಹೊರಗಿನ ಬೆಡಗಿಗೆ ಮರುಳಾಗಿ ಮತ್ತೇನು ಅನುಭವಿಸಲಿದೆಯೋ ನನ್ನ ಹಣೆಯಲ್ಲಿ? ಏನೇ ಆದರೂ ಬೇಡವೆಂದು ಹೇಳಿಬಿಡಲೆ ಅಣ್ಣನ ಹತ್ತಿರ? ಅಯ್ಯೋ, ಹೇಗೆ ಬಿಡಲಿ ಇವರನ್ನು? ತಾವಾಗಿ ಒಲಿದು ಬಂದ ಈ ಚೆಲುವ ಚೆನ್ನಿಗನನ್ನು ಬಿಡಲಾರೆ. ಒಂದೇ ಒಂದು ತಕ್ಷಣದ ನೋಟಕ್ಕೆ ನಾನು ಸೋತೆ. ಯಾರಿಗಿದೆ ಈ ಲಭ್ಯ? ನನ್ನ ಮನಸ್ಸು ತೀರಾ ದುರ್ಬಲವಾಯಿತು. ಇಷ್ಟೆಲ್ಲ 5 ನಿಮಿಷದಲ್ಲಿ ಯೋಚಿಸಿದೆ. ನಾನೆಲ್ಲೋ ಅಂಬರದಲ್ಲಿ ತೇಲುತ್ತಿರುವೆನು ಎಂದೆನಿಸಿತು. ಕ್ಷಣಕಾಲ ಸಂಭಾಳಿಸಿಕೊಂಡೆ. ಶ್ಯಾಮ ಅಣ್ಣ ತಿಂಡಿ ಸರಬರಾಜು ಮಾಡಿದರು. ಸೂರಪ್ಪನವರು ಕೇಸರಿ ಬಾತು ಚಪ್ಪರಿಸುತ್ತಾ, ಪ್ರೇಮ, ಏನು ನೆಲ ನೋಡ್ತಾ ಕೂತಿದ್ಯಮ್ಮ? ಸ್ವಲ್ಪ ಹೀಗೆ ನೋಡಮ್ಮ, ಆಮೇಲೆ ನನ್ನ ಬೈದಿಯಾ ಸರಿಯಾಗಿ ನೋಡಿಲ್ಲ ಅಂತ.
ಕ್ಷಣಕಾಲ ಸಂಭಾಳಿಸಿಕೊಂಡೆ.
ಆ ಮನಸ್ಸಿನ ಗಲಿಬಿಲಿಯಲ್ಲಿಯೂ ನನಗೆ ನಗು ಬಂದಿತು.
ಶ್ಯಾಮ ಅಣ್ಣ ತಿಂಡಿ ಸರಬರಾಜು ಮಾಡಿದರು.
ಸೂರಪ್ಪನವರು ಮತ್ತೆ ಹೇಳಿದರು, ಸ್ವಲ್ಪ ಮುಖ ಎತ್ತಮ್ಮ.
ಸೂರಪ್ಪನವರು ಕೇಸರಿಬಾತು ಚಪ್ಪರಿಸುತ್ತಾ, ಪ್ರೇಮ, ಏನು ನೆಲ ನೋಡ್ತಾ ಕೂತಿದ್ದೀಯಾ?
ವಿಧಿಯಿಲ್ಲದೆ ನಾನು ಮುಖ ಎತ್ತಿ ಅತ್ತ ನೋಡಿದೆ.
ಸ್ವಲ್ಪ ಹೀಗೆ ನೋಡಮ್ಮ, ಆಮೇಲೆ ನನ್ನ ಬೈದೀಯಾ ಸರಿಯಾಗಿ ನೋಡಿಲ್ಲ ಅಂತ.
ಒಂದೇ ಕ್ಷಣ ಮತ್ತೆ ನನಗೆ ಮೂರ್ಛೆ ಬರುವಂತಾಯಿತು.
ಆ ಮನಸ್ಸಿನ ಗಲಿಬಿಲಿಯಲ್ಲಿಯೂ ನನಗೆ ನಗು ಬಂದಿತು.
ಮುಖ ತಗ್ಗಿಸಿಬಿಟ್ಟೆ. ಪೌರ್ಣಿಮೆಯ ಚಂದ್ರನಂತೆ ಪ್ರಶಾಂತವಾದರೂ ಮನಸ್ಸಿನ ಆಳದಲ್ಲಿ ಇಳಿದು ನಮ್ಮ ಅಂತರಂಗವನ್ನು ಶೋಧಿಸಿ ನೋಡುವ ಆ ತನಿಗಣ್ಣುಗಳನ್ನು ನಾನು ಎದುರಿಸಲಾರದೆ ಹೋದೆ. ಆ ಮೆಲುನಗು, ಸುಳಿನೋಟ ಎರಡೂ ನಾನು ನಿನ್ನನ್ನು ಬಲ್ಲೆ ಎಂದು ಸಾರಿದವು. ನಾನು ತತ್ತರಿಸಿದೆ. ನನ್ನ ಮನಸ್ಸಿಗೆ ನಾನೇ ತಿರುವು ಮುರುವು ಆದಂತಾಯಿತು. ಅವರೆಲ್ಲ ಕಾಫಿ ತಿಂಡಿ ತೆಗೆದುಕೊಳ್ಳುತ್ತಿದ್ದರು. ಮತ್ತೆ ಸೂರಪ್ಪನವರೇ ಮಾತಾಡಿದರು. ಏನಪ್ಪ ಸುಂದ್ರ, ಹಾಡು ಹಸೆ ಏನಾದರೂ ಹೇಳಿಸ್ಬೇಕೇನಪ್ಪ? ಅವಳೇನು ಸಾಮಾನ್ಯ ಅಂತ ತಿಳ್ಕೋಬೇಡ. ಸರಸ್ವತಿ ಸರಸ್ವತಿ ಹಾಗೆ ಹಾಡ್ತಾಳೆ. ಅವಳ ಕಾಲೇಜಿನಲ್ಲಿ ಪ್ರೈಸ್ ಹೊಡೆದಿದ್ದಾಳಪ್ಪ, ಕೇಳಬೇಕೇನು ಹೇಳು. ಈಗ ನಿಜವಾಗಿಯೂ ಅವರ ಮಂಜುಳವಾಣಿ ನನ್ನ ಕಿವಿ ತಾಕಿತು. ಈಗ ಬೇಡ ಸೂರಪ್ಪನೋರೆ, ನೀವು ಹೇಳಿದ ಮೇಲೆ ಆಯಿತು. ಈ ನಾಚಿಕೆ ಗಲಾಟೆಲಿ ಸರಿಯಾಗಿ ಹಾಡೋಲ್ಲ, ಮುಂದೆ ಇದ್ದೇ ಇದೆಯಲ್ಲ ಕೇಳೋದು. ಈಗ ನನಗೆ ಕೊಂಚ ಮುಖಭಂಗವಾದಂತಾಯಿತು. ನನ್ನ ಗಾಯನ ಕೇಳಲು ಕಾಲೇಜಿನಲ್ಲಿ ಎಷ್ಟು ಜನ ಹುಡುಗ ಹುಡುಗಿಯರು ಹಾತೊರೆದು ಕಾಯುತ್ತಾರೆ. ಆದರೆ ಇವರೆಂತಹ ಕಾಡು ಜನ, ಹಾಡುವುದೇ ಬೇಡ ಅಂತಾರಲ್ಲ. ರೂಪದ ಮದ ಸ್ವಲ್ಪ ಏರಿದೆ. ಸಂಗೀತದ ಗಂಧವೇ ಇಲ್ಲವೆಂದು ತೋರುತ್ತದೆ.
ಬರೀ ಹಣಕ್ಕೆ ಬಾಯಿ ಬಿಡುವ ಜನ. ಕೆಂಪು ಡೊಂಕು ಮುಚ್ಚುವಂತೆ ಇವರ ಚೆಲುವು ಇವರ ಒಳ ಹುಳುಕನ್ನೆಲ್ಲ ಮುಚ್ಚಿಬಿಟ್ಟಿದೆ. ನಾನು ಹೀಗೆ ಯೋಚಿಸುತ್ತಿರುವಾಗಲೇ ಜಯಮ್ಮನವರು ನಿಧಾನವಾಗಿ ಹೇಳಿದರು, ನಿಜ ಸೂರಪ್ಪನವರೇ, ಎಲ್ಲ ಜನ ಹತ್ರ ಕೂತ್ಕೊಂಡು ಬಲವಂತ ಮಾಡಿದರೆ ಹೆಣ್ಮಕ್ಳು ಸರಿಯಾಗಿ ಹಾಡೋಲ್ಲ. ಮುಂದೆ ಯಾವಾಗಲಾದರೂ ಹಾಡ್ತಾಳೆ, ಅವಸರ ಯಾಕೆ? ಸೂರಪ್ಪನವರು ಈಗ ತಿರುಗು ಮುರುಗಾದರು. ನನ್ನ ಕಡೆ ತಿರುಗಿ, ಪ್ರೇಮ, ನಿನ್ನ ಗಂಡ ಏನು ಸಾಮಾನ್ಯ ಅಂತ ತಿಳ್ಕೊಬೇಡಮ್ಮ, ನನ್ನೆದುರಿಗೇನು ಅವನು ಹಾಡಿಲ್ಲ, ಆದರೆ ನಮ್ಮ ರಂಗಣ್ಣ ಯಾವಾಗಲೂ ಹೇಳ್ತಿರ್ತಾನೆ, ತುಂಬ ಚೆನ್ನಾಗಿ ಹಾಡ್ತಾನಂತಮ್ಮ ಇವನು, ಅದೇನೋ ಪಂಕಜ್ ಮಲ್ಲಿಕ್ ಹಾಡಿದ್ದ ಹಾಗೆ ಹಾಡ್ತಾನೆ ಅಂತ ಹೇಳ್ತಾ ಇರ್ತಾರಮ್ಮ. ಎಲ್ಲರೂ ಗೊಳ್ಳನೆ ನಕ್ಕರು. ನನಗೂ ನಗು ಬಂದಿತು. ಅಳಿಯ ದೇವರು ತಮ್ಮ ಮುತ್ತಿನ ಸಾಲನ್ನು ಪ್ರದರ್ಶಿಸಿದರು. ಸೂರಪ್ಪನವರು ತಬ್ಬಿಬ್ಬಾಗಿ ಹೇಳಿದರು, ಯಾಕಮ್ಮ ಹೀಗೆ ನಗ್ತೀರಿ? ಆ ಹುಡುಗಿ ಯಾರೋ ನಂಗೊತ್ತಿಲ್ಲ ಅಮ್ಮ. ಆಗ ನಮ್ಮ ಶ್ಯಾಮ ನಗುತ್ತಾ, ಪಂಕಜ್ ಮಲ್ಲಿಕ್ ಅಂದರೆ ಹುಡುಗಿ ಅಲ್ಲ ಸೂರಪ್ಪನವರೇ, ಅವನು ಗಂಡಸು, ಹಿಂದಿ ಸಿನಿಮಾ ಆ್ಯಕ್ಟರು ಎಂದ. ಓಹೋ ಹಾಗೋ, ನನಗೇನಮ್ಮ ಗೊತ್ತು, ನಮ್ಮ ರಂಗಣ್ಣ ಹೇಳ್ತಿದ್ದನ್ನ ನಾನು ಹೇಳ್ದೆ ಅಷ್ಟೆ. ಅವರು ಚೆನ್ನಾಗಿ ಹಾಡ್ತಾರೆ ಎಂದು ತಿಳಿದ ಮೇಲೆ ನನಗೆ ಇನ್ನಷ್ಟು ಮುಖಭಂಗವಾಯಿತು. ಇನ್ನು ಹೆಚ್ಚು ಹೊತ್ತು ಕುಳಿತರೆ ನನಗೆ ಅಳುವೇ ಬರಬಹುದು ಎಂದುಕೊಂಡೆ. ಅಲ್ಲಿಂದ ಏಳುವುದೇ ಒಳ್ಳೆಯದು ಎನಿಸಿತು ಆ ಕ್ಷಣದಲ್ಲಿ. ಮೆಲ್ಲನೆ ಎದ್ದೆ. ಅಲ್ಲಿಯೇ ಇದ್ದ ಬನಶಂಕರಮ್ಮನವರು, ಪ್ರೇಮ, ನಿಮ್ಮ ಮಾವನೋರ್ಗೆ ನಮಸ್ಕಾರ ಮಾಡಮ್ಮ ಎಂದರು. ನನಗೆ ಇನ್ನು ಪ್ರಾಣ ಸಂಕಟಕ್ಕೆ ಬಂದಿತ್ತು. ವಿಧಿ ಇಲ್ಲದೆ ಮೆಲ್ಲಡಿಯನ್ನು ಇಟ್ಟು ಮುಂದೆ ನಡೆದೆ. ದೂರದಿಂದಲೇ ಸುಬ್ಬರಾಯರಿಗೆ ನಮಸ್ಕರಿಸಿದೆ. ಪಕ್ಕದಲ್ಲಿಯೇ ಸೂರಪ್ಪನವರಿದ್ದಾರೆ, ಅವರನ್ನು ಬಿಡಲು ಸಾಧ್ಯವೇ? ಅವರಿಗೂ ಆಯಿತು. ಹೀಗೆ ಹಿಂದಡಿ ಇಟ್ಟೆ. ಯಾಕಮ್ಮ ಅಸಲನ್ನೇ ಬಿಟ್ಟೆ, ಅವನಿಗೂ ಮಾಡು, ಸೂರಪ್ಪನವರ ಆಜ್ಞೆಯಾಯಿತು. ಆದರೆ ಈಗ ನನಗೆ ಏನೇನೋ ಆಗುತ್ತಿತ್ತು. ಅಲ್ಲಿಯೇ ನಿಂತು ಬಿಟ್ಟೆ. ದೇವರ ಅಭಯವಾಣಿಯಂತೆ ಅವರ ವಾಕ್ಯ ಕೇಳಿಬಂತು. ದಯವಿಟ್ಟು ಬೇಡ ಸೂರಪ್ಪನವರೇ, ನನಗದೆಲ್ಲ ಅಭ್ಯಾಸವಿಲ್ಲ, ಹಿರಿಯರಿಗೆಲ್ಲ ಮಾಡಿದರಾಯಿತು, ಖಂಡಿತ ನನಗೆ ಬೇಡ, ಬೇಕಾದರೆ ದೇವರಿಗೆ ಮಾಡಲಿ ಎನ್ನುತ್ತಾ ತಮ್ಮ ಬೂಟಿನ ಕಾಲುಗಳನ್ನು ಹಿಂದಕ್ಕೆ ಎಳೆದುಕೊಂಡರು. ನನಗೆ ಮತ್ತು ಪೇಚಾಟಕ್ಕೆ ಬಂದಿತು. ಸದ್ಯ ಸುಬ್ರಾಯರೇ ಸಹಾಯಕ್ಕೆ ಬಂದರು. ಅವನಿಗೆ ಈಗಲೇ ಬೇಡ ಅಮ್ಮ, ಹೋಗು ತಾಯಿ, ದೇವರಿಗೆ ಮಾಡು. ನನಗೆ ದೊಡ್ಡ ಹೊರೆ ಇಳಿಸಿದಂತಾಯಿತು. ಬೇಗ ಹೋಗಿ ಅಡುಗೆ ಮನೆ ಹೊಕ್ಕೆ.
ದೇವರ ಮುಂದೆ ತುಪ್ಪದ ದೀಪ ಸ್ವರ್ಣ ಪ್ರತಿಭೆಯನ್ನು ಬೀರುತ್ತಿತ್ತು. ನನ್ನ ಬದುಕು ಬೆಳಗಿತು ಎನಿಸಿತು ಮನಸ್ಸಿಗೆ. ನಿಜವಾಗಿಯೂ ಅಂದು ನಾನು ಭಕ್ತಿಯಿಂದ ನಮಸ್ಕರಿಸಿದೆ. ಅಮ್ಮ ಬೆಳ್ಳಿಯ ತಟ್ಟೆಯಲ್ಲಿ ಜಯಮ್ಮನವರಿಗೆ ಫಲ ತಾಂಬೂಲ ಕೊಟ್ಟರು. ಆಗಲೇ ಅವರೆಲ್ಲ ಹೊರಡುವ ತಯಾರಿಯಲ್ಲಿದ್ದರು. ಏನು ಹಾಳು ಹೆಣ್ಣು ಜನ್ಮವೋ, ಅದೇನು ಮಾಯೆಯೋ ಯಾರಿಗೆ ಗೊತ್ತು? ಈಗಲೇ ಅವರೆಲ್ಲ ಹೊರಟು ಬಿಡುತ್ತಾರೆ. ಇನ್ನೊಂದು ಸಾರಿ ಸರಿಯಾಗಿ ಅವರನ್ನು ನೋಡಬೇಕಾಗಿತ್ತು. ಏನು ಮಾಡಲಿ? ಒಳಗೆ ಬಂದವಳು ಮತ್ತೆ ಹೊರಗೆ ಹೋದರೆ ಎಲ್ಲರೂ ನಗುತ್ತಾರೆ. ಶ್ಯಾಮಲ ಆಗಲೇ 10 ಸಾರಿ ನನ್ನನ್ನು ನೋಡಿ ಕಣ್ಣು ಮಿಟುಕಿಸಿ ಹಲ್ಲು ಕಿರಿದಳು. ಮತ್ತೆ ನಾನು ಹೊರಗೆ ಹೋದರೆ ನನ್ನ ಪ್ರಾಣವನ್ನೇ ಹಿಂಡುತ್ತಾಳೆ. ನನಗೆ ಅದೊಂದು ಅರ್ಥವಾಗಲಿಲ್ಲ. ಮನಸ್ಸು ವಿಲಿ ವಿಲಿ ಒದ್ದಾಡಿತು. ಜಯಮ್ಮನವರು ನಾನು ನಿಂತಲ್ಲಿಗೆ ಬಂದು ಹೋಗ್ಬಿಟ್ಟು ಬರ್ತೀನಮ್ಮ ಎಂದರು. ಪಾಪ ಎಷ್ಟು ಒಳ್ಳೆಯವರು ಎಂದುಕೊಂಡೆ. ಅವರ ಪಕ್ಕದಲ್ಲೇ ನಿಂತಿದ್ದ ಉಮಾ ನಗುತ್ತಾ ಕಣ್ಣು ಅರಳಿಸಿ ಹೋಗ್ಬಿಟ್ಟು ಬರ್ತೀನಿ ಎಂದಳು. ಒಳ್ಳೆಯದು ಎಂದೆ. ಮನೆಯವರೆಲ್ಲ ಬೀದಿಯ ಬಾಗಿಲಿಗೆ ಹೋದರು. ನಾನೊಬ್ಬಳು ಮಾತ್ರ ಹಿಂದುಳಿದೆ. ಒಬ್ಬರಾದರೂ ನನ್ನನ್ನು ಕರೆಯಬೇಕಲ್ಲ. ಊಹೂ, ಕೇಳಬೇಡಿ. ಎಲ್ಲರೂ ಬೀಗರನ್ನು ಕಳುಹಿಸಲು ಬಾಗಿಲು ದಾಟಿದರು. ಈಗ ನಿಜವಾಗಿಯೂ ನನಗೆ ಅಳು ಬರುವಂತಾಯಿತು. ಆದರೆ ಏನು ಹೇಳಲಿ? ನಾನು ಬೈಯುತ್ತಿದ್ದ ಸೂರಪ್ಪನವರೇ ನನ್ನನ್ನು ಗಟ್ಟಿಯಾಗಿ ಕೂಗಿ ಕರೆದರು. ಪ್ರೇಮಾವತಿ, ಏನಮ್ಮ ಪತ್ತೆನೇ ಇಲ್ಲ, ಸ್ವಲ್ಪ ಬಾಮ ಹೊರಗೆ. ನನಗೊಂದು ಆಧಾರ ಸಿಕ್ಕಿದಂತಾಯಿತು. ಪಾಪ ಒಳ್ಳೆ ಮುದುಕ ಎಂದುಕೊಂಡು ಸರಸರನೆ ಬಾಗಿಲಿಗೆ ಹೋಗಿ ಸ್ವಲ್ಪ ಪಕ್ಕಕ್ಕೆ ಸರಿದು ನಿಂತೆ. ನನ್ನ ಮುಖ ಕಂಡೊಡನೆ ಸೂರಪ್ಪನವರು ತಮ್ಮ ಬಾಯನ್ನು ಸಾಧ್ಯವಾದಷ್ಟು ಹಿಗ್ಗಿಸಿ ನಕ್ಕು, ಏನಮ್ಮ ಅವನು ನಿನಗೆ ಹೇಳಿ ಹೋಗಬೇಕು ಅಂತ ಹಿಂದಿರುಗಿತ್ತಾ ನೋಡ್ತಿದ್ದ ನಿಂತಿದ್ದಾನೆ, ನೀನು ಪತ್ತೆನೇ ಇಲ್ವಲ್ಲಮ್ಮ. ಎಲ್ಲರೂ ನಗೆಯಾಡಿದರು. ನಾಚಿಕೆ ನನ್ನನ್ನು ಎದುರಿಸಿತು. ನಿಜವಾಗಿಯೂ ಅವರು ನನ್ನೆಡೆಗೆ ಹಿಂದಿರುಗಿ ನೋಟ ಹರಿಸಿ ನಕ್ಕರು. ಅದೆಂತಹ ಮಾಯಾ ನಗುವೋ! ತುಟಿ ಕಣ್ಣುಗಳಿಂದ ಹೊರಟ ಆ ನಗು ಅಲೆ ಅಲೆಯಾಗಿ ಅವರ ಅಂಗಾಂಗಗಳಲ್ಲಿ ಹರಿದಾಡಿತು. ಒಂದೇ ಕ್ಷಣ ನಾನು ಅವರನ್ನು ನೋಡಿದ್ದು, ಮತ್ತೆ ನಾನು ನಿಲ್ಲಲಾರದಾದೆ. ಅಲ್ಲಿಯೇ ಇದ್ದ ಕುರ್ಚಿಯನ್ನು ಆಧರಿಸಿ ನಿಂತುಕೊಂಡೆ. ಅವರೆಲ್ಲ ಕಾರಿನ ಹತ್ತಿರಕ್ಕೆ ಹೋದರು. ಈಗ ನಾನು ಅವರಿಗೆ ಕಾಣದಂತೆ ಪಕ್ಕದ ಕಿಟಕಿಯಿಂದ ನೋಡತೊಡಗಿದೆ. ಜಯಮ್ಮ, ಉಮಾ, ಸುಬ್ರಾಯರು ಕಾರಿನಲ್ಲಿ ಕುಳಿತಿದ್ದರು. ಅಣ್ಣ ಸೂರಪ್ಪನವರು ಅವರ ಪಕ್ಕದಲ್ಲಿ ನಿಂತಿದ್ದರು. ರಮೇಶ ಅವರ ಕೈ ಹಿಡಿದು ನಿಂತಿದ್ದ. ಆಗ ನಾನು ನನ್ನ ವೈಭವದ ಮೂರ್ತಿಯನ್ನು ಮನಸಾರೆ ನೋಡಿದೆ. ಕಡು ನೀಲಿಯ ಸೂಟು, ಸಂಪಿಗೆ ವರ್ಣದ ಶರ್ಟು, ಹಾವಿನ ಪೊರೆಯಂತಿದ್ದ ಟೈ ಇವುಗಳಲ್ಲಿ ಅವರ ಭವ್ಯಾಕೃತಿ ಅಚ್ಚು ಬಡಿದಂತೆ ತೋರಿತು.
ನನ್ನ ನಿಂಬೆ ಬಣ್ಣಕ್ಕೆ ನಾನು ಬಲು ಹೆಮ್ಮೆ ಪಡುತ್ತಿದ್ದೆ. ಇವರದೋ ತೊಳೆದ ಮುತ್ತಿನ ಬಣ್ಣ. ಹಾಲಿನ ಬಟ್ಟಲಿನಂತಿರುವ ಆ ಬಿಚ್ಚುಗಣ್ಣುಗಳಲ್ಲಿ ಚಂದ್ರನ ಶೀತಲ ಕಿರಣದಂತಹ ತಂಪು ನೋಟ. ಕೊನೆಯ ಬಾರಿ ಅವರು ನೋಡಿದಾಗ ಬರಲಾ ಎಂದು ಹೇಳಿದಂತಿತ್ತು. ಅಲ್ಲದೆ ಮತ್ತೇನೋ ಇತ್ತು ಆ ಕಣ್ಣುಗಳಲ್ಲಿ. ಅಷ್ಟರಲ್ಲಿ ನಾನೇ ಮರೆಯಾದೆ. ಮತ್ತೊಂದು ಗಳಿಗೆ ಅಲ್ಲೇ ನಿಂತಿದ್ದರೆ ಚೆನ್ನಾಗಿತ್ತು. ಆದರೆ ನಿಲ್ಲುವುದು ಹೇಗೆ? ಈಗ ಅವರು ಕಾರಿನಲ್ಲಿ ಕುಳಿತರು. ರಮೇಶನ ಕೈಲಿ ಒಂದು ಪೊಟ್ಟಣವಿತ್ತು. ಅವನು ಇನ್ನೂ ಅವರೊಡನೆ ಮಾತಾಡುತ್ತಿದ್ದ. ಅವರು ಅವನ ಕೆನ್ನೆ ತಟ್ಟಿ ನಕ್ಕರು. ಒಬ್ಬರೊಬ್ಬರಿಗೆ ನಮಸ್ಕಾರಗಳಾದವು. ಕಾರು ಹೊರಟು ಹೋಯಿತು. ನನ್ನ ಸತ್ವವನ್ನೆಲ್ಲ ಅವರು ಎಳೆದುಕೊಂಡು ಹೊರಟು ಹೋದರು. ನನ್ನ ಚಿತ್ತ ಬರಿದಾಯಿತು. ಮನೆಯವರೆಲ್ಲ ಒಳಗೆ ಬಂದರು. ರಮೇಶ ನನ್ನ ಹತ್ತಿರ ಬಂದು, ಪ್ರೇಮಕ್ಕ, ಹೊಸ ಭಾವ ನನಗೆ ತುಂಬ ಚಾಕ್ಲೇಟ್ ಕೊಟ್ರು ಎನ್ನುತ್ತಾ ಪೊಟ್ಟಣವನ್ನು ಬಿಚ್ಚಿದ. ತಿಂಡಿ ತಿನ್ನಲು ಅಮ್ಮ ಎಲ್ಲರನ್ನೂ ಕರೆದರು. ಸ್ನೇಹಿತರೆ, ಈ ಒಂದು ಕಾದಂಬರಿ ತಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು. ನಮಸ್ಕಾರ.